ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಜೀವನದಲ್ಲಿ ತಪ್ಪನ್ನ ಮಾಡ್ತಾ ಇರ್ತೀವಿ ಅಂದ್ರೆ ಕೆಲವೊಂದ್ಸರಿ, ಆಗ ನಾವು ಅದೇ ತಪ್ಪನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾ ಅಥವಾ ಇಲ್ಲ ನಾನು ಈ ತಪ್ಪು ಮಾಡಬಾರ್ದು ಅಂತ ದೃಢ ನಿರ್ಧಾರವನ್ನ ತಗೊಂಡು ಅದರಿಂದ ಹೊರಗೆ ಬರ್ಬೇಕಾ? ಈ ಒಂದು ವಿಷಯದ ಬಗ್ಗೆ ನಿಮ್ ಜೊತೆಗೆ ಕೆಲವು ಮುಖ್ಯ ಅಂಶಗಳನ್ನ ಹಂಚ್ಕೊಳ್ಬೇಕು ಅನ್ಕೊಂಡಿದ್ದೀನಿ. ಯಾವುದೇ ಒಂದು ವ್ಯಕ್ತಿಯ ವ್ಯಕ್ತಿತ್ವ ಅಥವಾ ಅವರ ರೂಢಿಗಳು ಯಾವಾಗ್ಲೂ ಸಹ ಬೆಳೆಯಕ್ಕೆ ಹಲವಾರು ಇಲ್ಲಿ ಕಾರಣಗಳು ಇರುತ್ತೆ. ಕೌಟುಂಬಿಕ ಕಾರಣಗಳು ಇರಬಹುದು, ಅಥವಾ ಸ್ನೇಹಿತರ ಒಂದು ಪ್ರಭಾವ ಇರಬಹುದು, ಅಥವಾ ಯಾವುದೇ ಒಂದು ಪರಿಸ್ಥಿತಿಯ ಒಂದು ಪ್ರಭಾವದಿಂದ ವ್ಯಕ್ತಿ ಅವರ ರೂಢಿಗಳನ್ನ ರೂಢಿಸ್ಕೊಂಡಿರ್ತಾರೆ, ವ್ಯಕ್ತಿತ್ವವನ್ನ ಬೆಳವಣಿಗೆಯನ್ನ ಮಾಡ್ಕೊಂಡಿರ್ತಾರೆ. ನಾವು ಯಾವುದೇ ಒಂದು ವ್ಯಕ್ತಿಯನ್ನ ತಗೊಂಡಾಗ ಅಲ್ಲಿ ನಾವು ಆ ವ್ಯಕ್ತಿಯ ನಡವಳಿಕೆಗಳು, ಒಳ್ಳೆಯ ನಡವಳಿಕೆಗಳು ಮತ್ತು ಕೆಟ್ಟ ನಡವಳಿಕೆಗಳು ಅಂದ್ರೆ ದುರಾಭ್ಯಾಸಗಳು ಏನೇನಿರುತ್ತೋ ಅದು, ಹೀಗೆ ನಾವು ಆ ವ್ಯಕ್ತಿತ್ವದ ಒಂದು ಭಾಗವಾಗಿ ನೋಡ್ತೀವಿ ಯಾವುದೇ ಒಂದು ವ್ಯಕ್ತಿಯ ಒಂದು ಪರಿಕಲ್ಪನೆಯಲ್ಲಿ, ಹೌದು ಅಲ್ವೋ? ನಮ್ಮ ಒಂದು ದೃಷ್ಟಿಕೋನದಲ್ಲಿ ನಾವು ವ್ಯಕ್ತಿಗಳನ್ನ ನೋಡಿದಾಗ ಇವರು ಒಳ್ಳೆಯವರು, ಇವರು ಕೆಟ್ಟವರು, ಇವರ ರೂಢಿಗಳು ಸರಿ ಇಲ್ಲ, ಇದು ತಪ್ಪು, ಇದು ಸರಿ, ಹೀಗೆ ನಾವು ಅವರನ್ನ ನೋಡಿದಾಗ ನಾವು ನಿರ್ಧಾರಗಳನ್ನ ಮಾಡ್ತೀವಿ. ಇಲ್ಲಿ ನಾವು ಕೆಲವೊಂದ್ಸರಿ ವ್ಯಕ್ತಿಗಳು ನಾವು ಏನ್ ಮಾಡ್ತೀವಿ, ತಪ್ಪನ್ನ ಯಾವುದೋ ಒಂದು ಪ್ರಭಾವದಿಂದ ಮಾಡಿರ್ತೀವಿ ಅನ್ಕೊಳ್ಳಿ. ಯಾವುದದು ತಪ್ಪುಗಳು ಅಂತ ನೀವು ಅಂದ್ರೆ ದುರಭ್ಯಾಸಗಳು ಇರಬಹುದು, ನಿಮ್ಮ ಒಂದು ಸರಿಯಾದ ಕೆಲಸಗಳು ಅಲ್ಲ, ಅವು ಕೆಟ್ಟ ಕೆಲಸಗಳಾಗಿರುತ್ತೆ. ಅವು ಯಾವಿರಬಹುದು? ಉದಾಹರಣೆಗೆ ಸುಳ್ಳು ಹೇಳುವುದಿರಬಹುದು, ಅಥವಾ ಸಿಗರೆಟ್ ಸೇದೋದಿರ್ಬೋದು, ದುರಾಭ್ಯಾಸಗಳು, ಮದ್ಯಪಾನ ಮಾಡೋದಿರ್ಬಹುದು. ಇಲ್ಲಿ ವ್ಯಕ್ತಿಗಳು ಅಂದಾಗ ಓನ್ಲಿ ದೊಡ್ಡವರು ಬರಲ್ಲ, ಚಿಕ್ಕವರು ಸಮೇತವಾಗಿ ಈ ಒಂದು ವಿಷಯವನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಯಾವುದೇ ಒಂದು ದುರಭ್ಯಾಸಕ್ಕೆ ನಾವು ಗುರಿಯಾದಾಗ, ಅಂದ್ರೆ ಸಿಗರೆಟ್ ಸೇದೋದಿರ್ಬಹುದು, ಮದ್ಯಪಾನ ಮಾಡೋದು, ಅಥವಾ ಮಾದಕ ವಸ್ತುಗಳನ್ನ ತಗೊಳ್ಳೋದು, ಆಮೇಲೆ ನಮ್ಮ ಒಂದು ಸಾಮಾಜಿಕ ಬಾಹಿರ ಕೆಲಸಗಳನ್ನ ಮಾಡೋದು, ಬೇರೆಯವರಿಗೆ ತೊಂದರೆಯನ್ನ ಕೊಡೋದು, ಹಿಂಸೆಯನ್ನ, ದೈಹಿಕ ಹಿಂಸೆ ಮಾಡೋದು, ಈ ತರ ತಪ್ಪುಗಳು. ಆಮೇಲೆ ದಿನನಿತ್ಯದ ಅವರ ದಿನಚರಿಯಲ್ಲಿ ತಪ್ಪುಗಳನ್ನ ಮಾಡೋದು, ಸುಳ್ಳು ಹೇಳೋದು, ಬೇರೆಯವರಿಗೆ ಮೋಸ ಮಾಡೋದು, ಅವರಿಗೆ ಅನುಕೂಲವಾಗುವ ಪರಿಸ್ಥಿತಿಗಳನ್ನ ನಿರ್ಮಾಣ ಮಾಡೋದಕ್ಕೆ ಯಾವ ಹಂತಕ್ಕೆ ಬೇಕಾದ್ರೂ ಹೋಗೋದು. ಹೀಗೆ ದಿನನಿತ್ಯ ಜೀವನದಲ್ಲಿ ನಾವು ಕೆಲವು ದುರಾಭ್ಯಾಸಗಳಿಗೆ ರೂಢಿ ಆಗೋಕ್ಕೆ ಮುಂಚೆ ಮೊದಲನೇ ಸರಿ ನಾವು ತಪ್ಪು ಮಾಡಿದಾಗ, ಅಂದ್ರೆ ಯಾವುದೇ ಒಂದು ಪ್ರಭಾವದಿಂದ ನಾವು ಒಂದು ತಪ್ಪು ಮಾಡಿರ್ತೀವಿ ಅನ್ಕೊಳ್ಳಿ. ಅಂದ್ರೆ ನಾವಿವಾಗ ಸ್ನೇಹಿತರು ಹೇಳಿರ್ತಾರೆ, ಇಲ್ಲ ನೀನು ಈ ಧೂಮಪಾನ ಮಾಡ್ಲೇಬೇಕು, ಮಾಡು, ಏನಾಗಲ್ಲ, ಈ ಏಜಲ್ಲಿ ಮಾಡ್ಬೇಕು ನೀನು ಧೂಮಪಾನ ಅಂತ ಹೇಳ್ತಾರೆ. ಈ ಒಂದು ಟೀನೇಜಿಗೆ ಬಂದಾಗ ಹಲವಾರು ಮಕ್ಕಳು ಈ ಒಂದು ಪಿಯರ್ ಪ್ರೆಷರ್ ಇಂದ, ಇಲ್ಲ ನೀನ್ ಧೂಮಪಾನ ಮಾಡು, ಇದ್ರಿಂದ ನಿನ್ಗೆ ಟೀನೇಜ್ ಬಂದಿರೋ ತರ ಅನ್ಸುತ್ತೆ ನಿನಗೆ, ನಿನ್ಗೂನು ಚೆನ್ನಾಗ್ ಅನ್ಸುತ್ತೆ, ಹಂಗೆ ಈ ತರ ಹೇಳಿ ಅವ್ರಿಗೆ ಪ್ರಭಾವಿತರನ್ನಾಗಿ ಮಾಡ್ತಾರೆ ಧೂಮಪಾನ ಮಾಡೋದಕ್ಕೆ. ಆಗ ಒಂದ್ಸರಿ ಹೇಳ್ತಾ ಇದ್ದಾರಲ್ಲ ಅಂತ ಒತ್ತಡಕ್ಕೆ ಸಿಲುಕಿ ಏನ್ ಮಾಡ್ತಾರೆ ಈ ಮಕ್ಕಳು, ಆ ಒಂದು 12-13 ವರ್ಷದಿಂದನೇ ಅವ್ರಿಗೆ ಆ ಒಂದು ಪ್ರಭಾವ, ಅವರ ಜೊತೆಗಿರುವವರು ಈ ತರ ಧೂಮಪಾನ ಮಾಡ್ತಾರಲ್ಲ, ನಾನು ಒಂದ್ಸರಿ ಮಾಡೋಣ, ಇಷ್ಟೊಂದು ಹೇಳ್ತಾರೆ ಅಂದಾಗ ಅವರು ಏನ್ ಮಾಡ್ಬಿಡ್ತಾರೆ, ಧೂಮಪಾನ ಮಾಡ್ತಾರೆ. ಹೀಗೆ ನಡೆಯುತ್ತೆ. ಒಂದೆರಡ್ ಸರಿ ಹೀಗೆ ಧೂಮಪಾನ ಮಾಡಿದ್ಮೇಲೆ ಅವ್ರಿಗೂ ಅನ್ಸುತ್ತೆ ಧೂಮಪಾನ ಮಾಡೋದು ಕೆಟ್ಟದಲ್ಲ, ಒಳ್ಳೇದೇ, ಎಲ್ಲರೂ ಮಾಡ್ತಾರೆ, ನಾನು ಮಾಡ್ತೀನಿ ಅಂತ ಹೀಗನ್ಸುತ್ತೆ. ಇದು ಒಂದು ಪರಿಸ್ಥಿತಿ ಇದ್ರೆ, ಇನ್ನು ಬೇರೆದು ಸುಳ್ಳು ಒಂದೆರಡ್ ಸರಿ ಹೇಳಕ್ಕೆ ಮಕ್ಕಳು ಶುರು ಮಾಡಿರ್ತಾರೆ. ಇದೇ ಒಂದು ನಾವು ನೋಡಿ, ಇಲ್ಲ ಸುಳ್ಳು ಹೇಳ್ಬಾರ್ದು, ಹೀಗೆ ಹೇಳಿದ್ರೆ ಒಳ್ಳೇದಲ್ಲ, ಇದರಿಂದ ನಿನಗೆ ಅಪಾಯ ಅಂತ ನಾವು ಬಿಡಿಸಿ ಹೇಳ್ದಾಗ, ಕೆಲವು ಸರಿ ಹೇಳಿದಾಗ ಮಕ್ಕಳು ಅದನ್ನ ಸುಳ್ಳು ಹೇಳೋದನ್ನ ನಿಲ್ಲಿಸ್ತಾರೆ, ಆಮೇಲೆ ಸತ್ಯವನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಆದರೆ ಆ ಒಂದು ನಾವು ಸುಳ್ಳು ಹೇಳೋದು, ಇವಾಗ ಹೇಗಿದ್ರು ಹೇಳಿದ್ರೆ 2-3 ಸರಿ ಸುಳ್ಳು ಹೇಳಿದ್ಯಾ, ನೀನ್ ಯಾವಾಗ್ಲೂ ಸುಳ್ಳು ಹೇಳ್ತೀಯಾ, ಹಂಗೆ ಹಿಂಗೆ ಅಂತ ನಾವ್ ಹೇಳೋದಿರ್ಲಿ, ಮಕ್ಳಿಗೇನು ಸಹ 2 ಸರಿ ಆವಾಗ್ಲೇ ಸುಳ್ಳು ಹೇಳ್ಬಿಟ್ಟಿದೀನಿ, ನಾನು ಸುಳ್ಳು ಹೇಳಿದ್ರೇನು ನಿಜ ಹೇಳಿದ್ರೇನು, ಇದನ್ನೇ ಮುಂದುವರಿಸ್ಕೊಂಡು ಹೋಗೋಣ, ಈ ತರ ಮಕ್ಳಲ್ಲೂ ಸಹ ಈ ಒಂದು ಅಭಿಪ್ರಾಯ ಬರುತ್ತೆ. ಆಮೇಲೆ ದೊಡ್ಡವರಲ್ಲೂ ಸಹ ನಾನು ಇವ್ರಿಗೆ ಆಲ್ರೆಡಿ ಸುಳ್ಳು ಹೇಳಿದ್ದೀನಿ, ಇವ್ರ ಹತ್ರ ಸುಳ್ಳು ಹೇಳಿದ್ದೀನಿ, ಸೊ ಇವ್ರ ಹತ್ರ ನಾನು ಸತ್ಯ ಹೇಳಿದ್ರೇನು ಬಿಟ್ರೇನು, ನಾನು ಹೇಗಿದ್ರು ಒಂದೆರಡ್ ಸರಿ ಸುಳ್ಳು ಹೇಳ್ಬಿಟ್ಟಿದ್ದೀನಿ, ಸೊ ಸುಳ್ಳನ್ನೇ ಹೇಳ್ಕೊಂಡು ಹೋಗೋಣ. ಈ ತರ ಒಂದು ತಪ್ಪನ್ನ ಒಂದೆರಡ್ ಸರಿ ಮಾಡಿದ್ರು 3 ಸರಿ ಮಾಡಿದ್ರು ಸಹ ಓಕೆ, ಅದನ್ನ ಅಲ್ಲಿಗೆ ನಿಲ್ಲಿಸ್ಬಿಡಿ. ನೀವು ಯಾವುದೇ ತಪ್ಪನ್ನ ಮಾಡಿರಬಹುದು, ಅದು ಪರಿಸ್ಥಿತಿಯ ಪ್ರಭಾವಗಳಿಂದ, ಕೆಲವು ಒಂದು ಒತ್ತಡಗಳಿಂದ ನೀವು ಮಾಡಿರಬಹುದು, ಯಾವುದೇ ಒಂದು ತಪ್ಪಿರಬಹುದು, ಅದು ನಿಮ್ಮ ವೈಯಕ್ತಿಕ ತಪ್ಪುಗಳ ಬಗ್ಗೆ ನಾನು ಹೇಳ್ತಾ ಇರೋದು. ಇವಾಗ ನನ್ನದು ಯಾವುದೇ ಒಂದು ತಪ್ಪಿರಬಹುದು, ಅದನ್ನ ನಾನು ಯಾವುದೇ ಒಂದು 2-3 ಸರಿ ಮಾಡಿದಾಗ್ಲೂ ಸಹ ಇಲ್ಲ, ನಾನು ನಿಲ್ಲಿಸ್ಬೇಕು ಈ ತಪ್ಪನ್ನ ಅಂತ ನಾನು ದೃಢ ನಿರ್ಧಾರ ಮಾಡಿ ನಾನು ನಿಲ್ಸಕ್ಕೆ ಪೂರಕವಾಗಿ ಆಲೋಚನೆಯನ್ನ ಮಾಡಿದ್ರೆ ನಾವು ತಪ್ಪುಗಳನ್ನ ಮಾಡೋದನ್ನ ನಿಲ್ಲಿಸಬಹುದು. ಆದರೆ ನಾವು ಒಂದ್ಸರಿ ಎರಡ್ ಸರಿ ತಪ್ಪು ಮಾಡ್ಬಿಟ್ಟಿದೀನಿ, ನಾನು ಮಾಡಿದ್ರೇನು ಬಿಟ್ರೇನು, ನಾನು ಇದರಿಂದ ಯಾವುದೇ ಒಂದು ಉಪಯೋಗ ನನಗೆ ಕಾಣಿಸ್ತಾ ಇಲ್ಲ, ನೀವು ಈ ತರ ಆಲೋಚನೆ ಮಾಡಿ ಮಾಡಿರುವ ತಪ್ಪನ್ನೇ ಮತ್ತೆ ಮತ್ತೆ ಮಾಡಿದ್ರೆ ಇದು ಹಲವು ವರ್ಷಗಳ ಆದ್ಮೇಲೆ ನಿಮ್ಮ ಒಂದು ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡುತ್ತೆ. ನೀವು ಯಾವುದೇ ಒಂದು ನಿಮಗೆ ಅನ್ಸುತ್ತೆ, ನಿಮ್ಮ ಒಂದು ಆಚರಣೆಗಳು, ರೂಢಿಗಳು, ನೀವು ಮಾಡುತ್ತಿರುವ ನಡವಳಿಕೆಗಳಿಂದ ನಿಮ್ಗೆ ಗೊತ್ತಾಗುತ್ತೆ ಯಾವ ತಪ್ಪನ್ನ ನೀವು ಮಾಡ್ತಾ ಇದ್ದೀರಾ ಅಂತ. ನಿಮ್ಮ ಮನಸ್ಸು ಹೇಳುತ್ತೆ ಇದು ತಪ್ಪು, ಇದು ಸರಿಯಲ್ಲ ಅಂತ. ಎಲ್ಲರಿಗೂ ಸಹ ಅವರಿಗೆ ಗೊತ್ತಾಗತ್ತೆ ಇದು ತಪ್ಪು, ಬೇರೆಯವ್ರಿಗೆ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾಗತ್ತೆ. ಆಮೇಲೆ ನಿಮಗೂ ಸಹ ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ ಹಲವಾರು ಸರಿ ನಿಮಗೆ ಬೇಡವಾದ ತಪ್ಪನ್ನೇ ಮಾಡಿದ್ರೆ.
ಸೊ ಯಾವುದೇ ವಿಷಯ ಇರ್ಬೋದು, ಅದು ನಿಮ್ಮ ವೈಯಕ್ತಿಕವಾಗಿ ನಿಮಗ್ ಗೊತ್ತಿರತ್ತೆ. ಆ ಒಂದು ವಿಷಯ ಅಂದ್ರೆ ಆ ಒಂದು ತಪ್ಪನ್ನ ನಾನು ಮಾಡಬಾರ್ದು ಅಂತ ನೀವು ದೃಢ ನಿರ್ಧಾರಗಳನ್ನ ಮಾಡ್ಬೇಕಾಗತ್ತೆ. ಈಗ ಧೂಮಪಾನ ಮಾಡ್ಬೇಕು ಅಂತ ಹೇಳಿರ್ತಾರೆ ಎಷ್ಟೊಂದ್ ಜನ. ನೀವು ಆ ಒತ್ತಡಕ್ಕೆ ಸಿಲುಕಿ ಎಷ್ಟೊಂದ್ ಸರಿ ಧೂಮಪಾನ ಮಾಡಿರ್ತೀರ. ಆದ್ರೂ ಸಹ ನಿಮಗ್ ಗೊತ್ತಿರತ್ತೆ ಇದು ನನ್ನ ಆರೋಗ್ಯಕ್ಕೆ ಹಾನಿಕಾರಕ, ಇದನ್ನ ನಾನು ಮಾಡಬಾರ್ದು, ಇದನ್ನ ನಾನು ಮಾಡಿದ್ರೆ ನನ್ನನ್ನು ನೋಡಿ ಸಹ ಹಲವಾರು ವ್ಯಕ್ತಿಗಳು, ಮಕ್ಕಳು ಸಹ ಇದನ್ನ ಕಲಿತಾರೆ ಅಂತ ನಿಮಗ್ ಗೊತ್ತಿರುತ್ತೆ ಈ ವಿಷಯ. ಸೊ ಇದು ಈ ತಪ್ಪು ಇಷ್ಟು ದಿನ ನಡೆದು ಹೋಗಿದೆ, ಈಗ ನಾನು ಮಾಡಬಾರ್ದು, ಇವತ್ತಿನಿಂದಲೇ ನಾನು ಧೂಮಪಾನವನ್ನ ಬಿಡೋದಕ್ಕೆ ಏನೇನ್ ಬೇಕೋ ಆ ಒಂದು ಪೂರಕ ಯೋಚನೆಗಳನ್ನ ಮಾಡ್ತೀನಿ, ನನ್ನ ನಡವಳಿಕೆಗಳನ್ನ ನಾನು ಚೇಂಜ್ ಮಾಡ್ಕೊಳ್ತೀನಿ ಅಂತ ನಿಮ್ಮ ಮನಸ್ಸಿನಲ್ಲಿ ದೃಢವಾಗಿ ನಿರ್ಧಾರವನ್ನ ನೀವು ಮಾಡ್ಬೇಕು. ನೀವು ಈ ಒಂದು ತಪ್ಪುಗಳನ್ನ ಮಾಡೋದನ್ನ ನಿಲ್ಲಿಸ್ಬೇಕು ಅಂತ ನೀವು ಮೊದಲು ಮನಸ್ಸು ಮಾಡಿದ್ರೆ ನಿಮ್ಮಿಂದ ನಿಜವಾಗ್ಲೂ ನೀವು ಅನ್ಕೊಂಡಿರುವ ಒಂದು ಮಟ್ಟವನ್ನ ನೀವು ತಲುಪಬಹುದು. ಈ ಒಂದು ಆಲೋಚನೆಯನ್ನ ನೀವು ಮಾಡಿದ್ರೆ, ಅಂದ್ರೆ ನಾನು ಇಷ್ಟು ವರ್ಷ ಇರ್ಬೋದು, ಇಷ್ಟು ದಿನದಿಂದ ಈ ತಪ್ಪನ್ನ ಮಾಡ್ತಾ ಇದ್ದೀನಿ, ಇದರಿಂದ ನಾನು ಮುಂದೆನೂ ಸಹ ಈ ತಪ್ಪು ಮಾಡ್ಕೊಂಡೋದ್ರು ಸಹ ನನ್ಗೇನು ಇದರಿಂದ ವ್ಯತ್ಯಾಸ ಕಾಣೋದಿಲ್ಲ ಅಂತ ನೀವ್ ಅನ್ಕೊಂಡಿದ್ರೆ ತಪ್ಪಾಗತ್ತೆ. ನಿಮಗೆ ತಪ್ಪು ಎನಿಸುವ ಯಾವುದೇ ಒಂದು ನಡವಳಿಕೆಯನ್ನ ಅಥವಾ ವಿಚಾರವನ್ನ ನೀವು ಇದನ್ನ ನಾನು ತಡೆ ಹಿಡಿಬೇಕು, ಇದನ್ನ ನಾನು ತಡೆ ಹಿಡಿಯೋಕೆ ಏನೆಲ್ಲ ಮಾಡಬಹುದು ಅಂತ ಆಲೋಚನೆಯನ್ನ ಮಾಡೋದಕ್ಕೆ ಮೊದಲು ಮಾಡಿದ್ರೆ ನಿಮ್ಮ ಒಂದು ನಡವಳಿಕೆಗಳಲ್ಲಿ ಸಕಾರಾತ್ಮಕ ಬೆಳವಣಿಗೆಯನ್ನ ನೀವೇ ನೋಡ್ತೀರಾ. ನಾನು ಇದರಿಂದ ಹೊರಗ್ ಬರ್ಬೇಕು ದೃಢವಾಗಿ ನಿರ್ಧಾರವನ್ನ ನೀವು ಮಾಡಿದ್ರೆ ಕೆಲವು ತಿಂಗಳುಗಳ ಕಾಲ ಸ್ವಲ್ಪ ಕಷ್ಟ ಆಗತ್ತೆ ನಿಮ್ಗೆ. ಅಂದ್ರೆ ಮಾನಸಿಕವಾಗಿ ದುಃಖನೂ ಆಗತ್ತೆ, ಆಮೇಲೆ ಯಾವ ಕೆಲಸದಲ್ಲಿನೂ ಆಸಕ್ತಿ ಇರೋದಿಲ್ಲ, ಏನ್ ಮಾಡ್ಬೇಕು ಅಂತ ಒಂದೊಂದ್ಸರಿ ತೋಚೋದಿಲ್ಲ ನಿಮ್ಮ ಮನಸ್ಸಿಗೆ. ಆದ್ರೂ ಸಹ ಏನು ಪರವಾಗಿಲ್ಲ, 1ರಿಂದ 3 ತಿಂಗಳವರೆಗೂ ಸಹ ನಾನು ಈ ಒಂದು ನಿರ್ಧಾರವನ್ನ, ಅಂದ್ರೆ ಯಾವುದೇ ಒಂದು ಈ ತರದ ತಪ್ಪು ನಿಮ್ಗೆ ಯಾವ ಅನ್ಸುತ್ತೋ, ಯಾವ್ದು ಇದು ತಪ್ಪು ಅನ್ಸಿದೆಯೋ ಆ ಒಂದು ವಿಷಯದಲ್ಲಿ ಇದಕ್ಕೆ ನಾನು ಇನ್ನೊಂದ್ಸರಿ ನನ್ನ ಜೀವನದಲ್ಲಿ ಆಸ್ಪದವನ್ನ ಕೊಡೋದಿಲ್ಲ, ಇದನ್ನ ನಾನು ತಡೆ ಹಿಡಿತೀನಿ ಅಂತ ದೃಢವಾಗಿ ನಿರ್ಧಾರವನ್ನ ಮಾಡ್ಬೇಕಾಗತ್ತೆ. ಮಾಡಿದಾಗ ಅದಕ್ಕೆ ಪೂರಕವಾದ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡೋದಕ್ಕೆ ಶುರು ಆಗುತ್ತೆ. ಇದು ಕೆಲವು ತಿಂಗಳುಗಳ ಕಾಲ ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳುತ್ತೆ, ಆದ್ರೆ ಖಚಿತವಾಗಿ ಇದರಿಂದ ಒಳ್ಳೆಯ ಒಂದು ಉಪಯೋಗ ನಿಮಗೆ ಸಿಗುತ್ತೆ. ಯಾವುದೇ ಒಂದು ವಿಷಯ ನಮಗೆ ಜೀವನದಲ್ಲಿ ತೊಂದರೆಯನ್ನ ಕೊಡ್ತಾ ಇದೆ, ಅದರಿಂದ ನಾವು ದೂರ ಉಳಿಬೇಕು ಅಂದಾಗ ಅದು ಎಷ್ಟೇ ಒಂದು ಸಮಸ್ಯೆ ಪೂರಿತವಾಗಿದ್ರೂ ಸಹ ನಮ್ಮ ಒಂದು ದೃಢ ನಿರ್ಧಾರದಿಂದ ಅದರಿಂದ ನಾವು ಹೊರಗಡೆ ಬರಬಹುದು. ನಿಮಗೇನ್ ಬೇಕು ಖಚಿತವಾಗಿ ಆಲೋಚನೆಯನ್ನ ಮಾಡಿ.
ಅದಕ್ಕೆ ಪೂರಕವಾದ ಒಂದು ಆಲೋಚನೆಗಳು ನಿಮಗ್ ಬರುತ್ತೆ. ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅನ್ಸಿದಾಗ ಬೇರೆಯವರ ಒಂದು ಸಹಾಯವನ್ನ ತೆಗೆದುಕೊಳ್ಳಿ. ಅಂದ್ರೆ ನಿಮ್ಮ ಕುಟುಂಬಸ್ಥರದಿರ್ಬಹುದು, ಸ್ನೇಹಿತರದಿರ್ಬೋದು, ನಿಮ್ಮ ಸಹಪಾಠಿಗಳದಿರಬಹುದು. ನಿಮಗೆ ಆಗುತ್ತಿರುವ ಸಮಸ್ಯೆಗಳು, ನಾನು ಧೂಮಪಾನವನ್ನು ಬಿಡ್ಬೇಕು ಅನ್ಕೊಂಡಿದ್ದೀನಿ, ಸುಳ್ಳು ಹೇಳೋದನ್ನ ಬಿಟ್ಟೇ ಬಿಡ್ಬೇಕು, ಅದು ಏನಾದ್ರೂ ಆಗ್ಲಿ ಅನ್ಕೊಂಡಿದ್ದೀನಿ, ಯಾರಿಗೂ ತೊಂದರೆ ಕೊಡಬಾರ್ದು ಅನ್ಕೊಂಡಿದ್ದೀನಿ. ಹಲವಾರು ಜನ ಬೇರೆಯವರಿಗೆ ದೈಹಿಕ ಹಿಂಸೆಯನ್ನ ಕೊಡ್ತಿರ್ತಾರೆ. ಅವರ ಒಂದು ಯಾವುದೋ ಒಂದು ಕೆಲಸ ಆಗದೆ ಇದ್ದಾಗ, ಅವರು ಅನ್ಕೊಂಡಿರುವುದನ್ನ ಸಾಧಿಸದೇ ಇದ್ದಾಗ ಬೇರೆಯವರಿಗೆ ದೈಹಿಕ ಹಿಂಸೆಯನ್ನ ಕೊಡ್ತಾ ಇರ್ತಾರೆ. ಅದನ್ನ ತಡೆಯೋದಾಗ್ಲಿ, ಈ ತರದ ಒಂದು ತಪ್ಪು ನಿರ್ಧಾರಗಳನ್ನ ತಡೆಗಟ್ಟಕ್ಕೆ ನೀವು ನಿರ್ಧಾರ ಮಾಡಿದ್ರೆ ಆಗತ್ತೆ. ನಿಮ್ಮ ಮನಸ್ಸಿಗೆ ದೃಢವಾಗಿ ನೀವು ಹೇಳ್ಕೊಳ್ಬೇಕು, ಇಲ್ಲ ಅದು ಹಿಂದೆ ಎಷ್ಟೇ ತಪ್ಪಾಗಿದ್ರು ಪರವಾಗಿಲ್ಲ, ಇವತ್ತಿನಿಂದ ಈಗಿನಿಂದ ನನಗೆ ಯಾವುದು ಸರಿ ಅನ್ಸುತ್ತೋ ಅದನ್ನ ಮಾಡ್ತೀನಿ, ಸರಿಯಾದ ದಾರಿಯಲ್ಲಿ ಹೋಗ್ತೀನಿ ಅನ್ನೋದನ್ನ ಆಲೋಚನೆ ಮಾಡಿ. ಇದಕ್ಕೆ ಪೂರಕವಾಗಿ ನಿಮಗೆ ದಾರಿನೂ ಸಹ ಸಿಗುತ್ತೆ. ನಿಮ್ಮ ಮನಸ್ಸು ದೃಢವಾಗಿ ಅದಕ್ಕೆ ಒಂದು ಪೂರಕವಾಗಿ ಕೆಲಸ ಮಾಡುತ್ತೆ. ಸೊ ಈ ಒಂದು ವಿಷಯ ಯಾವುದೇ ಏನೇ ತಪ್ಪು ಮಾಡಿರಬಹುದು, ಪರಿಸ್ಥಿತಿಗಳ ಪ್ರಭಾವದಿಂದ ಹಲವಾರು ತಪ್ಪುಗಳು ನಡ್ತಿರುತ್ತೆ. ಆದ್ರೆ ತಪ್ಪು ಆಗೋಗಿದೆ ಅಂತ ಜೀವನ ಪೂರ್ತಿ ತಪ್ಪುಗಳನ್ನ ಮಾಡೋದು ಒಳ್ಳೇದಲ್ಲ. ನಿಮಗೆ ಯಾವುದು ಸರಿ, ಅದರಿಂದ ನಿಮ್ಮ ಮಾನಸಿಕ ನೆಮ್ಮದಿಯನ್ನ ಹೇಗೆ ಉಳಿಸ್ಕೊಳ್ಳೋದು ಅನ್ನುವ ಒಂದು ಕೆಲವು ಅಂಶಗಳನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ಒಂದು ವಿಷಯ ಹೇಗನ್ನಿಸ್ತು ಅಂತ ನನಗೆ Comment ಮೂಲಕ ತಿಳಿಸಿ. ನಿಮಗೆ ಈ ವಿಷಯ ಉಪಯುಕ್ತ ಅನ್ಸಿದ್ರೆ ಬೇರೆಯವ್ರ ಜೊತೆಗೂ ಸಹ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.